ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ.ವಿ.ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕೆ ಎಸ್ ಆನಂದ್ ರವರು ವಹಿಸಿದ್ದರು.
ನನಗೆ ಏನು ಆಗುತ್ತೆ ಅದನ್ನು ಈ ಸಂಸ್ಥೆಗೆ ನೀಡಿ ಒಂದು ಮೇಲ್ಮಟ್ಟಕ್ಕೆ ಈ ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘವನ್ನು ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ನಿಮ್ಮ ನಮ್ಮ ಅಧ್ಯಕ್ಷರು ಹಾಗೂ ನಿರ್ದೇಶಕರ, ನಿಮ್ಮ ಸಹಕಾರಿ ಬಂಧುಗಳು ಎಲ್ಲರ ಸಹಕಾರದಿಂದ ಈ ಸಂಸ್ಥೆಯನ್ನು ಒಂದು ದೊಡ್ಡ ಮಟ್ಟಕ್ಕೆ ಏನು ಈ ಈ ಪತ್ತಿನ ಸಹಕಾರ ಇದೆ, ಇದರಲ್ಲಿ ವ್ಯವಹಾರಗಳು ಕೊಡೋದು ತಗೊಳ್ಳೋದು, ಸಹಕಾರ ಅಂದರೆ ಏನು? ಸಹಕಾರ ನೀನು ನೀನು ನನಗೆ, ನಾನು ನಿನಗೆ ಅಂತೇಳಿ ಸಹಕಾರ ಅಂದರೆ ಅದೇ ಒಂದು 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 ವ್ಯವಹಾರದ ಒಂದು ಸಹಕಾರ ಅಂತ ಅದಕ್ಕೆ ಹೇಳ್ತಾರೆ. ನಾನು ನಿಮಗೆ ಕೊಡುವುದು, ನೀನು ನೀವು ನಮಗೆ ಕೊಡುವುದು, ಎರಡು ಕೈ ಚ ಸೇರಿದ್ರೆ ಹೇಗೆ ಚಪ್ಪಾಳೆ ಬರುತ್ತೋ ಅದೇ ಇದೇ ಸಹಕಾರ ಅಂತೇಳಿ ಈ ಸಹಕಾರ ಸಂಸ್ಥೆಯನ್ನು ದೊಡ್ಡ ಮಟ್ಟಿಗೆ ನೀವೆಲ್ಲ ಕೊಂಡೊಯ್ತೀರಿ ಅಂತೇಳಿ ನಾನು ಭಾ ಭಾವನೆ ಪಟ್ಟು ನಿರ್ದೇಶಕರಾಗಿ ಮಾಡಿರೋದಕ್ಕೆ ನಿಮ್ಮ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು. ಇಷ್ಟು ಹೇಳಿ ಮಾತನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಯಾರೇ ಆಗಿರಲಿ, ಸ ಯುದ್ಧದಲ್ಲಿ ಸೋದ್ರ ಮಾವನ ನಂಟಿಲ್ಲ ಅಂತ ಒಂದು ಗಾದೆ ಐತೆ. ಹಂಗಾಗಿ ಅವ್ರು ಯಾರೇ ಪ್ರತಿಷ್ಠಿತರಿರಲಿ, ಸಾಮಾನ್ಯರಿರಲಿ, ಸಾಲದ ಬಗ್ಗೆ ಮಾಹಿತಿ ಮುಂದಿನ ಮಹಾಸಭೆಯಲ್ಲಿ ಬರಲೇಬೇಕು, ಅದು ಬಹಿರಂಗಪಡಿಸಿ.
ಆಗ್ಬೋದು, ಆಗ್ಬೋದು, ಆಗ್ಬೋದು.
ಯಾಕೆಂದರೆ ಜನಕ್ಕೆ ಕನಿಷ್ಠ ಗೌರವ ಹೋದರೆ ಅವರು ಸಾಲ ಕಟ್ತಾರೆ. ಇವೆಲ್ಲ ಸಹಕಾರಿ ಸಂಸ್ಥೆಗಳೆಲ್ಲ ಇವತ್ತು ಹಳ್ಳ ಹಿಡಿತಾವೆ. ಯಾಕೆ ಅಂದರೆ ಮೇಯ್ಕೊಂಡು ಹೋಗೋರು ಜಾಸ್ತಿ ಆಗವ್ರೆ. ಆ ಕಾರಣಕ್ಕೆ ಆ ಗೌರವ ಹೋಯ್ತದೆ ಅನ್ನೋ ಕಾರಣಕ್ಕಾದರೂ ಅವರು ಸಾಲ ಕಟ್ಟಲಿ, ತಗೊಂಡಿರೋ ಸಾಲನ. ಇದು ಹತ್ತಾರು ಜನದ ದುಡ್ಡು. ಅದರಿಂದ ಮುಂದಿನ ಮಹಾಸಭೆಯಲ್ಲಿ ಇದು ಮಾಡಿ ಸಾಲ ವಸೂಲಾತಿಗೆ ಕಠಿಣವಾದ ಕ್ರಮ ಆಗಲಿ.
ಖಂಡಿತ ಖಂಡಿತ.
ಅದೇ ರೀತಿಲಿ ಈಗ ನಾವು ಹೋರಾಟ ಮ- ಹೊರಟಿದ್ದು ಮೊದಲು ಮತ್ತೆ ಅದು ಬಂದದ್ನ ಹಣ ತಗೊಂಡು ನಿಮ್ಮ ಮೇಲೆ ಹೋಗಿ ಅಂತಂದ್ಮೇಲೆ ಅದು ನಮಗೆ ಸರಿ ಅನ್ನಿಸ್ತು.
ಆಗಿಲ್ಲ ಅಂದ್ರೆ
ಹಂಗಾಗಿ ಈಗ ಪೂರ್ತಿ ಹಣನ ಬ್ಯಾಂಕಿಗೆ ಕಟ್ಟಿಸ್ತಾ ಇದ್ದೀವಿ. ನಾಳೆ ನಮಗೆ ಸಮಸ್ಯೆ ಆಯ್ತು ಅಂದ್ರೆ ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ಲೋನ್ ತಗೊಳಕ್ಕೂ ಏನು ಸಮಸ್ಯೆ ಇಲ್ಲ. ಈಗ ನಮಗಿರೋ ಲೆಕ್ಕಾಚಾರ ಲೋನ್ ತಗೋದೇನೆ ಬಿಲ್ಡಿಂಗ್ ಮಾಡಬೇಕು, ಇದನ್ನ ಕಷ್ಟಕ್ಕೆ ಸಿಗಾಕ್ಬಾರ್ದು ಸಂಸ್ಥೆನ ಅಂತ. ಕೊನೆಗೆ ಆಗಿಲ್ಲ ಅಂತ ಪಕ್ಷದಲ್ಲಿ ಒಂದು ಹತ್ತು ಹದಿನೈದು ಲಕ್ಷ ಲೋನ್ ತಗೋತೀವಿ. ಅದು ಬಿಟ್ರೆ ಒಂದು ಎಪ್ಪತ್ತು ಲಕ್ಷದ ಒಂದು ಬಿಲ್ಡಿಂಗ್ ಮಾಡೋಕ್ಕೆ ಕೈಗೆ ಎತ್ಕೊಂಡಿದ್ದೀವಿ.
ನಾನು ಅದಕ್ಕೆ ಅಧ್ಯಕ್ಷ ಕೇಳ್ಕೊತಾ ಇದ್ದಿದ್ದು ಟ್ರಾನ್ಸಾಕ್ಷನ್ ಬೇಕಲ್ವಾ?
ನೀವೆಲ್ಲರ ಬೇಕಲ್ಲ, ಈಗ ಮೂಲ ಬಂಡವಾಳನೂ ಬೇಕಲ್ಲ.
ಹಾ ಹಾ
ಈಗ ಅವ್ರು ನಮ್ಮನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಮೂಲ ಹಣನೂ ಬೇಕಲ್ಲ, ವ್ಯವಹಾರ ಮಾಡ್ಲಿಕ್ಕೆ ಮೂಲ ಹಣನೂ ತೋರಿಸ್ಬೇಕು.
ನೀವು ಅದಕ್ಕೆ ಈಗ ಹೆಂಗಿದ್ರು ಮೇಡಮ್ ಅವರಲ್ಲ, ಇದು ಮಾಡಕ್ ಮಾಡಿ ಕೆಲವು ಮೊದಲು ಕೊಡ್ತಾ ಇದ್ರು ಕಂತು ಅದು ಇದು ಎಲ್ಲ.
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ಈಗ ನಾವು ಒಂದು ಆಫೀಸ್ ಮಾಡ್ಕೊಂಡು ಇದಾಗ ತನಕ ಈಗ ತಿರುಗಿ ಏನಾಗಿದೆ, ಇವತ್ತಿನ ಸಹಕಾರಿ ಸಂಸ್ಥೆಗಳಲ್ಲಿ ಸಾಲ ತಗೊಂಡವ್ರು ಕಟ್ಟೋದು ಬೆಳೆ ಬೆರಳೆ ಒಂದು ಬೆರಳೆಣಿಕೆ ಎಷ್ಟು ಜನ ನಿಯತ್ತ ಕಟ್ಬೋದು ಅಷ್ಟೇ, ಒಂದು ಫಾರ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ತಗೊಳ್ಳುವ ತನಕ
ಈಗ ಅಧ್ಯಕ್ಷ ನಿಮ್ಮ ಪೀರಿಯಡಲ್ಲೇ ಒಂದು ಈ ಸರ್ವ ಸದಸ್ಯರ ಸಭೆ ಎದುರು ಕೇಳ್ತಾ ಇದ್ದೀನಿ, ರೂಲ್ಸ್ ಏನ್ ಮಾಡಿ ಅಂದ್ರೆ ನೀ
ಹ್ಮ್ ರಿನ್ಯೂವಲ್ ಮಾಡಕ್ ಬಂದವ್ರ ಹತ್ರ ಪರ್ಫೆಕ್ಟ್ ಅಡ್ರೆಸ್ ಪ್ರೂಫು ಜೊತೆಗೆ ಅವರ ದೂರವಾಣಿ ಸಂಖ್ಯೆ, ಅಮೌಂಟ್ ತಗೊಳ್ಳುವಾಗಲೇ ರಿನ್ಯೂವಲ್ ಮಾಡ್ತಾ ಇದೀವಿ.
ಆಧಾರ್ ಕಾರ್ಡು,
ಹಂಗಾಗಿ ಸ್ವಲ್ಪ ವಿಳಂಬ ಆಗಿದೆ.
ಆಗ್ಲಿ, ನೆಕ್ಸ್ಟ್ಗೆ ನೆಕ್ಸ್ಟ್ಗೆ ನಾನು ಕೇಳ್ಕೊತಾ ಇರೋದು.
ಇಲ್ಲ, ಈಗ ನಮಗೆ ರಾಜೇಗೌಡರು ಅಂತಿರುವಂತ ಲಾಯರ್ ಏನು ಸಮಸ್ಯೆ ಇಲ್ಲ. ಅವ್ರು ನಾನೇ ಆದ್ರೂ ಕೂಡ ನೋಟಿಸ್ ಕೊಡ್ತಾರೆ.
ಹ.
ಮನುಷ್ಯ ಖಡಕ್ಕಾಗಿ ಅವ್ರು ಆ ವಿಚಾರದಲ್ಲಿ ಏನಿಲ್ಲ. ಯಾವುದೇ ಮಾತುಕತೆಗೆ ಹೋದ್ರು ನೀವು ಸಂಸ್ಥೆಗೆ ಹೋಗಿ ಮಾತಾಡಿ ಅಂತಾರೆ ಹೊರತು ಪಾಪ ಅವ್ರು ಯಾವತ್ತೂ ಮಾತಾಡಲ್ಲ. ನಮ್ಗೆ ಯಾರಿಗಾರು ಬಂದಿದ್ದಾರೆ ಕಳ್ಸ್ಕೊಡ್ತೀನಿ ಅಂತ ಸಂಸ್ಥೆಗೆ ಕಳ್ಸ್ಕೊಡ್ತಾರೆ. ಅದರಂತೆಯೇ ಒಂದು ಎಂಟು ಹತ್ತು ಕೇಸ್ಗಳನ್ನ ರಿಕವರಿ ಮಾಡ್ಕೊಟ್ಟವ್ರೆ. ಅದ್ರ ಬಗ್ಗೆನೂ ಖಡಕ್ಕಾಗಿದ್ದಾರೆ, ಏನು ತೊಂದರೆ ಇಲ್ಲ. ಏನಪ್ಪಾ ಅಂದ್ರೆ ಕೆಲವರು ಅಡ್ರೆಸ್ ಇಲ್ಲ, ಕೆಲವರು ತೀರ್ಕೊಂಡವ್ರೆ. ಈಗ ಇನ್ನೊಂದು ಐದಾರು ಕೇಸ್ಗಳು ನಡೀತಾ ಇದೆ.
ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸರ್, ಅವ್ರದ್ದೇ ನಾಲ್ಕು ಕೇಸು.
ಯಾರ್ದು?
ಊರು ಬಿಟ್ಟು ಹೋಗಿರೋರ್ದೇ ನಾಲ್ಕು ಕೇಸು.
ಅದೇ ಹಂಗಿದೆ ಸಮಸ್ಯೆ.
ಆ-
ಹೆಸರುಗಳೆಲ್ಲ ಮನೆ ಪತ್ರಿಕೆ ಒಂದಲ್ಲ ನಾಲ್ಕು ನಾಲ್ಕು ಸಲ ಹೋಗಿದ್ದೀವಿ. ಒಂದು
ನಾನು ಯಾ- ನಾ- ಅಧ್ಯಕ್ಷ, ನಾನು ಅವಮಾನ ಮಾಡಿ ಅಂತ ಏನು ಹೇಳ್ತಾ ಇಲ್ಲ.
ಹ್ಮ್ ಹೇಳಿ.
ಕೆಲವ್ನೆಲ್ಲ ನಾನು ಅಮೌಂಟ್ ಈಸ್ಕೊಂಡಿದ್ದೀನಿ ನಾನು ಅಷ್ಟೇ.
ಹ್ಮ್ ಹೌದು.
ನೀವು ಮನೆ ಬಾಗಿಲಿಗೆ ಹೋಗಿಲ್ಲ, ನಮ್ಮ ಸೆಕ್ರೆಟರಿ ಅವ್ರಿಗೆ ಗೊತ್ತು, ಅಫಿಷಿಯಲ್ ಆಗಿದ್ದವರು.
ಹ್ಮ್.